ಎಲ್ರಿಗೂ ನಮಸ್ಕಾರ. ನಾನು ರಾಜು ಆರ್, ಅಧ್ಯಕ್ಷರು, ವಿವೇಕಾನಂದ ಯುವಕ ಸಂಘ, ಚಿಕ್ಕಮಗಳೂರು ಜಿಲ್ಲೆ. ಆತ್ಮೀಯ ಬಂಧು ಮಿತ್ರರೇ, ಕಳೆದ ಐದಾರು ತಿಂಗಳುಗಳಿಂದ ವಿವೇಕಾನಂದ ಯುವಕ ಸಂಘವು ಒಂದು ನಿರಂತರವಾದ ಹೋರಾಟವನ್ನ ಮಾಡ್ಕೊಂಡು ಬಂದಿದೆ. ಏನಪ್ಪಾ ಅಂತ ಹೇಳಿದ್ರೆ, ಚಿಕ್ಕಮಗಳೂರು ತಾಲೂಕು ಕಸ್ಬಾ ಹೋಬಳಿ ಸರ್ವೆ ನಂಬರ್ 27 ರಾಜೀವ್ ಗಾಂಧಿ ಬಡಾವಣೆಯಲ್ಲಿ ವ್ಯಕ್ತಿಯೋರ್ವರು ಚರಂಡಿಯನ್ನ ಧ್ವಂಸ ಮಾಡಿ ಮನೆ ನಿರ್ಮಾಣ ಮಾಡಿದ್ದಾರೆ. ಇದನ್ನ ತೆರವು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ ಎಂದು ಈ ಒಂದು ವಿಚಾರವನ್ನು ಇಟ್ಕೊಂಡು ವಿವೇಕಾನಂದ ಯುವಕ ಸಂಘ ಹೋರಾಟ ಮಾಡ್ಕೊಂಡು ಬಂದಿದೆ. ತಮಗೆಲ್ಲ ಗೊತ್ತಿರೋ ಹಾಗೆ ವಸತಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಸಗೀರ್ ಅಹಮದ್ ರವರು ಕಳೆದ 2001 ಮತ್ತು 2ರಲ್ಲಿ ಅವರು ಆಶ್ರಯ ವಸತಿ ಯೋಜನೆಯನ್ನ ಜಾರಿಗೆ ತಂದಿದ್ರು. ಆ ಸರ್ಕಾರ ಜಾರಿಗೆ ತಂದಿತ್ತು. ಆ ಸಂದರ್ಭದಲ್ಲಿ ಯೋಜನಾಬದ್ಧವಾಗಿ ಆ ನಿವೇಶನದ ವಸತಿಯ ನಿವೇಶನದ ನೀರು ಸಲೀಸಾಗಿ ಹಳ್ಳಕ್ಕೆ ಹೋಗ್ಲೆಂದೇ ಆ ಚರಂಡಿಯನ್ನ ಲಕ್ಷಾಂತರ ರೂಪಾಯಿ ಹಣವನ್ನ ವೆಚ್ಚ ಮಾಡಿ ಚರಂಡಿಯನ್ನ ಮಾಡಿತ್ತು. ಇದು ರಾಜಕಾಲುವೆಯ ಮಾದರಿಯ ಚರಂಡಿ, ನಮಗೆಲ್ಲ ಗೊತ್ತಿರೋ ಹಾಗೆ. 2012ರಲ್ಲಿ ಪೌರ ಕಾರ್ಮಿಕರಿಗೋಸ್ಕರ ಅಲ್ಲಿ ನಿವೇಶನವನ್ನ ಸರ್ವೆ ನಂಬರ್ 27ರಲ್ಲಿ ಮಂಜೂರು ಮಾಡ್ತು. ಎಲ್ರಿಗೂ 20-30 ಮಂಜೂರಾಗಿದೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ದೇವೆ. ಎಲ್ಲ ಪೌರ ಕಾರ್ಮಿಕರು ಯೋಜನಾಬದ್ಧವಾಗಿ ಕಾನೂನುಬದ್ಧವಾಗಿ ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅದರ ವ್ಯಕ್ತಿಯೋರ್ವರು ಕಾನೂನನ್ನ ಉಲ್ಲಂಘನೆ ಮಾಡಿ ಕಾನೂನು ಬಾಹಿರವಾಗಿ ಆ ಚರಂಡಿಯನ್ನ ಧ್ವಂಸ ಮಾಡಿ ಅಲ್ಲಿ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಮನೆ ಏನೋ ನಿರ್ಮಾಣ ಆಗಿದೆ, ಚರಂಡಿಯ ನೀರು ಇವತ್ತು ಹಳ್ಳಕ್ಕೆ ಹೋಗ್ತಾ ಇಲ್ಲ, ಅಲ್ಲಿರ್ತಕ್ಕಂಥ ನಿವೇಶನಗಳ ಸುತ್ತಮುತ್ತ ನಿಂತ್ಕೊಂಡಿದೆ. ಅದರಿಂದ ಸೊಳ್ಳೆಗಳು ಹೆಚ್ಚಾಗ್ತದೆ, ಆ ಮನೆಗಳಿಗೆ ಶೀತ ತಗೊಳ್ತದೆ, ಸೊಳ್ಳೆಗಳು ಹೆಚ್ಚಾಗಿ ಇವತ್ತು ಮಾರಕ ರೋಗ ಹರಡ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೆ ನಾವು ಕಳೆದ ಐದಾರು ತಿಂಗಳುಗಳಿಂದ ನಾವು ಮನವಿಯನ್ನು ಕೊಟ್ಕೊಂಡ್ ಬಂದಿದ್ದೀವಿ. ಪ್ರಾರಂಭದಲ್ಲಿ ನಗರಸಭೆಯ ಅಧ್ಯಕ್ಷರಿಗೆ ನಾವು ಒಂದು ಮನವಿಯನ್ನು ಕೊಟ್ವಿ, ಈ ತರ ಒಂದು ಅಕ್ರಮವಾಗಿ ಚರಂಡಿಯನ್ನು ಧ್ವಂಸ ಮಾಡಿ ಏನು ಮನೆಯನ್ನು ಕಟ್ಟಿದ್ದಾರೆ, ಇದು ದಯವಿಟ್ಟು ಕಾನೂನು ಕ್ರಮ ಜರುಗಿಸಿ ಅಂತೇಳಿ. ಆದ್ರೆ ಏನೂ ಪ್ರಯೋಜನ ಆಗಿಲ್ಲ. ನಂತರ ದಿನಗಳಲ್ಲಿ ನಾವು ಅಧ್ಯಕ್ಷರಿಗೆ ಮನವಿ ಕೊಟ್ಟಿದ್ದೇನು ಪ್ರಯೋಜನ ಆಗಿಲ್ಲ ಅಂತೇಳಿ ನಗರಸಭೆಯ ಪೌರಾಯುಕ್ತರನ್ನ ನೇರವಾಗಿ ಸಂಪರ್ಕ ಮಾಡಿ ಅವರಿಗೂ ಸಮೇತ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ದಯವಿಟ್ಟು ಇದೊಂದು ಈ ತರ ಅಕ್ರಮವಾಗಿ ಒಂದು ಕಟ್ಟಡ ನಿರ್ಮಾಣ ಆಗಿದೆ ಚರಂಡಿ ಮೇಲೆ, ಕಾನೂನು ಕ್ರಮ ತಗೊಳ್ಳಿ ಅಂತೇಳಿ. ಅಂದ್ರೆ ನಗರಸಭಾ ಪೌರಾಯುಕ್ತರು ಸಮೇತ ಇದು ನಿರ್ಲಕ್ಷ್ಯ ತೋರಿದ್ದಾರೆ. ನಂತರ ದಿನಗಳ ವಿವೇಕಾನಂದ ಯುವಕ ಸಂಘ ಈ ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸಿ ನಗರಸಭೆಗೆ ಮುತ್ತಿಗೆ ಹಾಕಿ ಏನಾದ್ರು ಪ್ರತಿಭಟನೆ ಮಾಡ್ಬೇಕಂತ ಯೋಚನೆ ಮಾಡಿ ಪ್ರತಿಭಟನೆಯನ್ನು ಮಾಡಿದ್ವಿ. ಪ್ರತಿಭಟನೆ ಮಾಡಿ ನಾವು ಆಗ್ರಹ ಮಾಡಿದ್ವಿ, ಈ ಚರಂಡಿ ನೋಡಿ, ಚರಂಡಿಯನ್ನು ಹೊಡೆದು ಮನೆಯನ್ನು ಕಟ್ಟಿದ್ದಾರೆ, ಸರ್ಕಾರ ಅವತ್ತಿನ ಕಾಲದಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನು ವೆಚ್ಚ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಚರಂಡಿಯನ್ನು ಮಾಡಿತ್ತು. ಇವತ್ತು ಯಾರೋ ಒಬ್ರು ವ್ಯಕ್ತಿಯವರು ಅದನ್ನು ಹೊಡೆದು ಮನೆ ಕಟ್ಟಿದ್ದಾರೆ, ದಯವಿಟ್ಟು ಕಾನೂನು ಕ್ರಮ ತಗೊಳ್ಳಿ ಅಂತ ಹೇಳಿ ಹೇಳಿದ್ವಿ. ಅಲ್ಲೂ ಸಮೇತ ಏನೂ ಪ್ರಯೋಜನ ಆಗಿಲ್ಲ. ಏನ್ ಮಾಡೋದು? ಈ ರೀತಿ ಕಾನೂನನ್ನ ರಕ್ಷಣೆ ಮಾಡಬೇಕಾದ್ರೆ ಈ ತರ ಮಾಡಿದಾಗ ನಾವೆಲ್ಲಿ ಹೋಗೋದು? ಈಗ ಚಿಕ್ಕಮಗಳೂರು ಜಿಲ್ಲೆಯ ಉನ್ನತ ಅಧಿಕಾರಿ ಜಿಲ್ಲಾಧಿಕಾರಿಗಳಿಗೂ ಒಂದು ಮನವಿಯನ್ನ ಮಾಡಿ ಅವರಿಗೂ ಸಮೇತ ಈ ತರದೊಂದು ಅಕ್ರಮ ನಡೆದಿದೆ, ದಯವಿಟ್ಟು ತಡೆದು ನಮಗೆ ಸಾಮಾಜಿಕ ನ್ಯಾಯ ಕೊಡಿ, ಈ ಬಡವರಿಗೆ ಒಂದು ನ್ಯಾಯ ಒದಗಿಸ್ಕೊಡಿ ಅಂತ ಕೇಳಿದ್ವಿ. ಜಿಲ್ಲಾಧಿಕಾರಿಗಳು ಎರಡೆರಡು ಮನವಿಯನ್ನು ಕೊಟ್ಟಿದ್ದೀವಿ, ಅಲ್ಲೂ ಸಮೇತ ಏನೂ ಆಗಿಲ್ಲ. ಆದ್ರೆ ಏನಿದು ಕಾನೂನು? ನಿಮಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ 1.5-2 ವಾರದಿಂದ ಚಿಕ್ಕಮಗಳೂರು ನಗರದಲ್ಲಿ ಫುಟ್ಪಾತ್ ಅನ್ನು ತೆರವು ಮಾಡ್ತಕ್ಕಂಥ ಕೆಲಸ ನಡೀತದೆ. ಯಾಕೆ ತೆರವು ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಕಾನೂನು ಬಾಹಿರವಾಗಿ ಫುಟ್ಪಾತ್ ಮೇಲೆ ಅಂಗಡಿ ಮುಂಗಟ್ಟುಗಳನ್ನ ಇಟ್ಕೊಂಡಿದ್ದಾರೆ, ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರ ಮಾಡ್ತಾರೆ ಅಂತಕ್ಕಂಥದ್ದು. ಆದ್ರೆ ಇಲ್ಲೆಲ್ಲ ನಿಮ್ಮ ನಗರಸಭೆ ಕಾನೂನು ಕೆಲಸ ಮಾಡ್ಬೇಕಾದ್ರೆ ಇಲ್ಲಿ ಯಾಕೆ ಕೆಲಸ ಮಾಡ್ತಾ ಇಲ್ಲ? ಇದು ರಹಸ್ಯ ನಮಗೆ ಗೊತ್ತಾಗ್ಬೇಕು. ಹಾಗಾಗಿ ನಾವು ನಿಜವಾಗ್ಲೂ ನಾವು ಮನವಿ ಏನ್ ಮಾಡ್ತಾ ಇದ್ದೇವೆ, ನೀವು ಆದಷ್ಟು ಬೇಗ ಈ ಒಂದು ಅಕ್ರಮ ಕಟ್ಟಡವನ್ನು ತೆರವು ಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕು. ಎಂದಿನಂತೆ ನೀರು ಸಲೀಸಾಗಿ ಹಳ್ಳಕ್ಕೆ ಹೋಗ್ಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು. ಕಾನೂನು ಎಲ್ರಿಗೂ ಒಂದೇ. ಕಾನೂನು ದೃಷ್ಟಿಯಲ್ಲಿ ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ. ದೇಶ ಒಂದಾದ್ಮೇಲೆ ಕಾನೂನು ಒಂದಿದೆ. ಹಾಗಾಗಿ ಈ ಕಾನೂನು ಇಲ್ಲ ಈ ವ್ಯಕ್ತಿಗೆ ಅನ್ವಯ ಆಗೋದಿಲ್ವಾ? ಅನ್ವಯ ಆಗಬೇಕು. ಸಂವಿಧಾನ, ಪ್ರಜಾಪ್ರಭುತ್ವ ಅಂತ ನಿಜವಾಗ್ಲೂ ಇದ್ರೆ ಅದು ಅನ್ವಯ ಆಗ್ಬೇಕು. ಈಗ ಕಾರ್ಯಾಂಗ ಚಿಕ್ಕಮಗಳೂರಲ್ಲಿ ಕಾರ್ಯಾಂಗ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ದಯಮಾಡಿ ಅಧಿಕಾರಿಗಳು ಎಚ್ಚೆತ್ಕೊಂಡು ನಮಗೊಂದು ನ್ಯಾಯ ಕೊಡಬೇಕು. ಯಾವ ಒಂದು ಮನೆ ಚರಂಡಿಯನ್ನ ಧ್ವಂಸ ಮಾಡಿ ನಿರ್ಮಾಣ ಆಗಿದೆ, ಆ ಮನೆಯ ಏನು ಚರಂಡಿಯ ಇದನ್ನ ಸಲೀಸಾಗಿ ಪುನರ್ ನಿರ್ಮಾಣ ಮಾಡಿ ನೀರನ್ನ ಹಳ್ಳಕ್ಕೆ ಹೋಗ್ಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು. ಇಲ್ಲವಾದ್ರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟವನ್ನ ಮಾಡ್ತೀವಿ. ಈ ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸಿ ಅಂತ ಈ ವಾಹಿನಿಯ ಮುಖಾಂತರ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಧನ್ಯವಾದ.